2 ವರ್ಷಗಳಿಂದ ಪೀರಿಯಡ್ಸ್ ತೊಂದರೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಮಹೇಶ್ವರಿ. ನಾನು ಕುಂಬಾಶಿಯಿಂದ ಬರ್ತಾ ಇದ್ದೀನಿ. ನನಗೆ ಮ್ಯಾರೇಜ್ ಆಗಿ 2 ವರ್ಷದಿಂದ ಮೆನ್ಸಸ್ ಪ್ರಾಬ್ಲಮ್ ಇದ್ದಿತ್ತು. ತುಂಬ ನೋವಿರ್ತಿತ್ತು, ತುಂಬ ಕಷ್ಟ ಆಗ್ತಿತ್ತು. ಮತ್ತೆ ತಡಿಯಕ್ಕಾಗದೆ ನೇರವಾಗಿ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ಅವರು ಸ್ಕ್ಯಾನ್ ಮಾಡಕ್ ಹೇಳಿದ್ರು. ಸ್ಕ್ಯಾನ್ ಮಾಡಿ ನೋಡಿದಾಗ ನೀರ್ಗಡ್ಡೆ ಇದೆ ಅಂತ ಹೇಳಿದ್ರು. ಇದಕ್ಕೆ ನಾನು 2 ವರ್ಷದಿಂದ ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೆ. ಆಗ್ಲೇ ನನ್ನ ಅಪ್ಪ ಆ್ಯಡ್ ನೋಡಿ RJR ಹಾಸ್ಪಿಟಲ್ಗೆ ಹೋಗು ಅಂದ್ರು. ಡಾಕ್ಟ್ರು ಸರಿಯಾದ ರೀತಿಯಲ್ಲಿ ಆಹಾರ ತಗೋಬೇಕು ಅಂದ್ರು. ಅದಾದ್ಮೇಲೆ ಔಷಧಿ ಎಲ್ಲ ಬರ್ದ್ಕೊಟ್ರು. ಅವ್ರು ಕೊಟ್ಟ ಔಷಧಿಯನ್ನ ನಾನು ಒಂದ್ ತಿಂಗಳು ಬಿಡದೆ ಸರಿಯಾಗಿ ತಗೊಂಡೆ. ಮೆನ್ಸಸ್ ಪ್ರಾಬ್ಲಮ್ನು ಗುಣ ಆಯ್ತು, ನೀರ್ಗಡ್ಡೆನೂ ನನಗೆ ಗುಣ ಆಯ್ತು. ಡಾಕ್ಟರ್ ಒಂದ್ ತಿಂಗಳಿಗೆ ನನಗೆ ಮೆಡಿಸಿನ್ ಸ್ಟಾಪ್ ಮಾಡ್ಬಿಡೋಣ ಅಂತ ಹೇಳಿದ್ರು. ನನಗೆ ಸಂತೋಷವಾಯ್ತು. ಮೊದ್ಲೆಲ್ಲ ನೋವು ತಡಿಯಕ್ಕಾಗ್ದೆ ಮಗುನೇ ಬೇಡ ಅನಿಸ್ತಿತ್ತು. ಅಷ್ಟು ನರಕ ಯಾತನೆ ಅನುಭವಿಸಿದೆ. ತುಂಬಾ ಕಷ್ಟಪಟ್ಟೆ. ಇವಾಗ ನಾನು ಚೆನ್ನಾಗಿದ್ದೀನಿ. ನನಗೆ ಇವಾಗ ಯಾವ ತೊಂದ್ರೆನೂ ಇಲ್ಲ. ಡಾಕ್ಟರ್ ನಿಜವಾಗ್ಲೂ ನನ್ನ ಪಾಲಿಗೆ ದೇವ್ರ ಹಾಗೆ. ನೀವು ಈ ತರ ರೋಗಗಳು ಯಾವ್ದಾದ್ರೂ ಅನುಭವಿಸ್ತಾ ಇದ್ರೆ ತಕ್ಷಣ RJRಗೆ ಬಂದ್ಬಿಡಿ. ಗಡ್ಡೆಗಳಿಗೆ ಯಾವ ಆಪರೇಷನ್ ಮಾಡ್ಬೇಕಾಗಿಲ್ಲ.